ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ anjali nimbalkar ಕೂಡ ರಣಕಹಳೆಯನ್ನು ಮುಂದುವರಿಸ್ತಾ ಇದ್ದಾರೆ. anjali ಪರವಾಗಿ margaret alva, ಮಾಜಿ ಸಂಸದೆ margaret alva ಮತಯಾಚನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ narendra modiಯ ವಿರುದ್ಧ ಟೀಕಾ ಪ್ರಹಾರ ಮಾಡಿದ್ದಾರೆ. ಮೋದಿ ನಾಲ್ಕು ನೂರು ಸೀಟ್ ಗೆಲ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ R S S internal survey ಪ್ರಕಾರ ಬಿಜೆಪಿ ಇನ್ನೂರು ಸೀಟು ಕೂಡ ಗೆಲ್ಲಲ್ಲ. ಉತ್ತರ ಕನ್ನಡ ಕ್ಷೇತ್ರದಲ್ಲಿ margaret alva ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿ ಜಾತಿ ಜಾತಿಗಳ ನಡುವೆ ಜಗಳ ತರುತ್ತೆ, ನಾಲ್ಕುನೂರು ಸೀಟ್ ಬಂದರೆ ಸಂವಿಧಾನ ಬದಲಿಸಬಹುದು ಅಂತ ಹೇಳ್ತಾರೆ. ಎಸ್ ಸಿ ಎಸ್ ಟಿ ಮೀಸಲಾತಿ ಸಂವಿಧಾನ ಬದಲಿಸಲು ಹೊರಟಿದೆ ಅಂತ ಕಿಡಿಕಾರಿದ್ದಾರೆ.
ಅವರು ತಮ್ಮ ಕ್ಯಾಂಪೇನ್ ಶುರು ಮಾಡಿದಾಗ ಎಸ್ ಬಾರ್ ಚಾರ್ ಸೋ ಪಾರ್ ಅಂತ ಮಾತಾಡಿದ್ರು. ಈ ಸಲ ನಮಗೆ ನಾಲ್ನೂರಕ್ಕಿಂತ ಹೆಚ್ಚು ಬರ್ತದೆ ಸೀಟು ಅಂತ. ಪಾರ್ ಪಾರ್ ಎಲ್ಲ ಮುಗೀತು. ಅವರ ಆರ್ ಎಸ್ ಎಸ್ ನ ಇಂಟರ್ನಲ್ ಸರ್ವೆಯಲ್ಲಿ ಇನ್ನೂರು ಪಾರ್ ಆಗುವುದಿಲ್ಲ ಅಂತ ಬಂದಿದೆ. ಅದಕ್ಕೆ ಈಗ ಹೆದರಿಕೆ ಶುರುವಾಗಿದೆ. ಮೊನ್ನೆ ರಾತ್ರಿಗೆ ಯಾರಿಗೆ ಗೊತ್ತಿಲ್ಲದೆ ನಾಗ್ಪುರಿಗೆ ಹೋಗಿ ಆರ್ ಎಸ್ ಎಸ್ ಹೆಡ್ ಕ್ವಾರ್ಟರ್ನಲ್ಲಿ ಮೀಟಿಂಗ್ ಆಗಿದೆ. ಪ್ರಧಾನ ಮಂತ್ರಿಯವರು ಮೊದಲನೇ ಸಲ ಆರ್ ಎಸ್ ಎಸ್ ಹೆಡ್ ಕ್ವಾರ್ಟರ್ಗೆ ಹೋಗಿದ್ದಾರೆ ಅಂತ ಸುದ್ದಿ ಇಡೀ ದೇಶದಲ್ಲಿ ಆಗಿದೆ. ಈಗ ನಾಲ್ನೂರು ಪಾರು ಬಾರು ಏನು ಬರುವುದಿಲ್ಲ. ಆದ್ರೆ ನಾನು ನಿಮಗೆ ಇವತ್ತು ಹೇಳಬೇಕಾಗಿದೆ, ದೇಶದ ಪರಿಸ್ಥಿತಿ ಏನು ಆಗಿದೆ ಬಿಜೆಪಿ ಸರ್ಕಾರ ಬಂದ ಮೇಲೆ. ಒಂದೇ ಮಾತು, ಹಿಂದೂ ಮುಸಲ್ಮಾನ ಮಧ್ಯಕ್ಕೆ ಜಗಳ ಮಾಡಿಸ್ಬೇಕು, ಹಿಂದೂ ಕ್ರಿಶ್ಚಿಯನ್ಸ್ ಅವರ ಜೊತೆ ಜಗಳ ಆಗ್ಬೇಕು, ಬೇರೆ ಯಾವ ಜಾತಿಯವರು ಇದ್ರೂ ಜಗಳ ಮಾಡಿಸ್ಬೇಕು. ಈ ನಾಲ್ ಚಾರ್ ಸೋ ಪಾರ್ ಅಂತ ಹೇಳ್ತಾ ಇದ್ರಲ್ಲ, ನಾಲ್ನೂರು ಸೀಟು, ಅವರ ಎಂ ಪಿಗಳೇ ಮೊನ್ನೆ ಮಾತಾಡಿದ್ರು, ನಮಗೆ ನಾಲ್ನೂರು ಸೀಟ್ ಬೇಕು, ಯಾಕೆ ಗೊತ್ತಾ, ಅಷ್ಟು ಸೀಟ್ ಬಂದ್ರೆ ನಮಗೆ ಈ ದೇಶದ ಕಾನ್ಸ್ಟಿಟ್ಯೂಷನ್ ಅನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ ಅಂತೇಳಿ. ಕಾನ್ಸ್ಟಿಟ್ಯೂಷನ್ ನಲ್ಲಿ ಕೊಟ್ಟ ಅಧಿಕಾರಗಳನ್ನು ಕಿತ್ತಾಕ್ಲಿಕ್ಕೆ ಬಲ ಬರ್ತದೆ ಅಂತ ಹೇಳಿ. ಹಿಂದುಳಿದವರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಇದ್ದ ರಿಸರ್ವೇಶನ್ಸ್ ಅನ್ನು ಕಿತ್ತು ಹಾಕಬೇಕು, ಮೊದಲನೇ ಪ್ರೋಗ್ರಾಮ್. ಹಿಂದುಳಿದ ವರ್ಗದವರಿಗೆ ಕೊಟ್ಟ ಬೇರೆ ಬೇರೆ ರಾಜ್ಯಗಳಲ್ಲಿ ಕೊಟ್ಟ ಬೆನಿಫಿಟ್ಸ್ ಅನ್ನು ಬದಲಾವಣೆ ಮಾಡಬೇಕಂತ ಹೇಳಿ ಎರಡನೇ ಪ್ರೋಗ್ರಾಮ್. ಎಷ್ಟು ಬಡವರಿಗೆ ಕಾರ್ಯಕ್ರಮಗಳನ್ನು ತಂದಿದ್ದವೋ ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಇನ್ನೊಂದು ಪ್ರೋಗ್ರಾಮ್. ಇಡೀ ನಮ್ಮ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಾನು ನಿಮಗೆ ಹೇಳೋದು, ಈ ಸರ್ಕಾರ ಬಡವರ, ಹಿಂದುಳಿದವರ, ಮಹಿಳೆಯರ, ಯುವಕರ ಕಾರ್ಯಕ್ರಮಕ್ಕೆ ಏನೋ ಕೆಲಸ ಮಾಡುವಂಥ ಸರ್ಕಾರ ಅಲ್ಲ.
ಶ್ರೀಮಂತರು ಅವರ ಲೋನ್ಸ್ ಒಂದು ದಿವಸದಲ್ಲಿ ಎಷ್ಟೋ ಕೋಟಿ ಕೋಟಿ ರೂಪಾಯಿಯ ಲೋನ್ಸ್ ಅನ್ನು ಬಿಟ್ಟು ಬಿಟ್ರು. ರೈತರ ಲೋನ್ಸ್ ಮುಗಿಸ್ಲಿಕ್ಕೆ ದುಡ್ಡಿಲ್ಲ ಹೇಳ್ತಾರೆ. ಇದು ಮೋದಿಯವರ ಅಧಿಕಾರದ ಕಾರ್ಯಕ್ರಮ. ಹೇಳ್ತಾರೆ ಮೋದಿ ಜೈ ಮೋದಿ ಜೈ, ಕ್ಯಾ ಜೈ ಕಿಯಾ ಮೋದಿ ने? बीबी को छोड़ दिया, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ನಮಗೆ ಹೇಳ್ತಾ ಇದ್ದಾರೆ. ನಿಮ್ಮ ಮಂಗಳಸೂತ್ರದ ವಿಷಯ ಮಾತಾಡ್ತಾರೆ. ಎಲ್ಲಿ ಹೋಯ್ತು ಮಂಗಳಸೂತ್ರ ಅವರ ಹೆಂಡತಿದು? ಎಲ್ಲಿ ಇದ್ದಾಳೆ ಅವಳು ಗೊತ್ತಿದೆಯಾ ಅವನಿಗೆ? ಬೇರೆಯವ್ರಿಗೆ ಹೇಳ್ತೀರಾ, ಓ ಮುಸಲ್ಮಾನೋं के महिलाओं को मैं बचाना चाहता हूं, ಟ್ರಿಪಲ್ ತಲಾಕ್ ಖತಮ್ ಕರ್ ದಿಯಾ. ಮುಸಲ್ಮಾನ್ ಮಹಿಳೆಗೆ ನಾನು ನೋಡ್ಕೊಳ್ತೀನಿ, ವರ್ಷಕ್ಕೆ ಎರಡು ಕೋಟಿ ಕೆಲಸ ಮಾಡಿ ಕೊಡ್ತೀವಿ ನೌಕರಿ ನಮ್ಮ ಹುಡುಗರಿಗೆ, ನಮ್ಮ ಯುವಕರಿಗೆ. ಏನೂ ಇಲ್ಲ. ಎಲ್ಲ ಮಾತಾಡ್ತಾರೆ. ಒಂದೊಂದು ದಿವಸ ಒಂದೊಂದು ಟರ್ಬನು, ಒಂದೊಂದು ಮಾತು. ಇವತ್ತು ಹೇಳಿದ ಮಾತು ನಾಳೆಗೆ ಅವರಿಗೆ ಜ್ಞಾಪಕ ಇಲ್ಲ. ಇನ್ನೊಂದು ಮಾತಾಡ್ತಾರೆ. ರಾಜಸ್ಥಾನಿಗೆ ಹೋಗಿ ಒಂದು ಮಾತಾಡ್ತಾರೆ, ಮಧ್ಯಪ್ರದೇಶಕ್ಕೆ ಹೋಗಿ ಇನ್ನೊಂದು ಮಾತಾಡ್ತಾರೆ. ನಿನ್ನೆ ಕರ್ನಾಟಕಕ್ಕೆ ಬಂದಿದ್ರು, ಇಲ್ಲಿ ಏನು ಮಾತಾಡಿದ್ರು ದೇವ್ರಿಗೆ ಗೊತ್ತು. ಆದ್ರೆ ಜನ ಈಗ ಅವರ ಮುಖ ಬಂದ ಕೂಡಲೇ ಟಿವಿ ಆಫ್ ಮಾಡ್ತಾರೆ. ಸಾಕಾಯ್ತಪ್ಪ ಸಾಕಾಯ್ತು, ಇನ್ನು.